ಪ್ರೀತಿಯ ವೀಕ್ಷಕರೇ, ರಾಜ್ಯದಲ್ಲಿ ಕಾಯ್ತಾ ಇದ್ದಂತಹ ಅಭ್ಯರ್ಥಿಗಳಿಗೆ ಕೆಸೆಟ್ ಕಾಲಾಗಿದೆ. ಅದರ ಪರೀಕ್ಷಾ ವಿಧಾನ ಯಾವ ತರದಲ್ಲಿರುತ್ತೆ, ಮತ್ತೆ ಎಷ್ಟು ಮಾರ್ಕ್ಸ್ ನಡೆಯುತ್ತೆ, ಯಾವ್ಯಾವ ಸೆಂಟ್ರಲ್ ನಡೆಯುತ್ತೆ, ಯಾವ್ಯಾವ ಸಬ್ಜೆಕ್ಟ್ ನಡೆಯುತ್ತೆ, ಈ ವಿಚಾರನ ನಾನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಳೆದ ವಿಡಿಯೋದಲ್ಲಿ ನೋಟಿಫಿಕೇಶನ್ ಬಗ್ಗೆ ಮತ್ತೆ ಟೈಮ್ ಟೇಬಲ್ ಬಗ್ಗೆ, ಅಪ್ಲಿಕೇಶನ್ ಹಾಕುವ ಬಗ್ಗೆ ಒಂದು ವಿಡಿಯೋನ ಮಾಡ್ಕೊಟ್ಟಿದ್ದೀನಿ. ನೀವೇನ ನೋಡಿಲ್ಲ ಆದ್ರೆ I card ಎಲ್ಲ ಹಾಕಿರ್ತೀನಿ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಾನು ಎಕ್ಸಾಮಿನೇಷನ್ ಬಗ್ಗೆನೇ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗ್ ಬಂದು ತಲುಪುತ್ತೆ.
ಪ್ರೀತಿಯ ವೀಕ್ಷಕರೇ, ಪರೀಕ್ಷಾ ವಿಧಾನವನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೇಳ್ತಾರೆ, ಕೆಸೆಟ್ ಪರೀಕ್ಷೆಯಲ್ಲಿ ಎರಡು ಪ್ರಶ್ನೆ ಪತ್ರಿಕೆಗಳಿರುತ್ತದೆ. ಎರಡು ಪತ್ರಿಕೆಗಳು ಸಹ ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತವೆ. ಪರೀಕ್ಷೆಯು ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಅವಧಿಯಲ್ಲಿ ಕೆಳಕಂಡಂತೆ ನಡೆಸಲಾಗುವುದು ಅಂತ ಹೇಳ್ತಾರೆ. ಅಂದ್ರೆ ಎರಡು ಪತ್ರಿಕೆ ಇರ್ತವೆ ಮತ್ತು ಆಬ್ಜೆಕ್ಟಿವ್ ಕ್ವಶನ್ಸ್ ಎರಡು ಪತ್ರಿಕೆಯಲ್ಲಿ ಇರುತ್ತೆ. ಅವ್ರು ಹೇಳ್ತಾರೆ, ಪತ್ರಿಕೆ ಒಂದು ನೂರು ಅಂಕಗಳಿಗಿರುತ್ತೆ, ಪ್ರಶ್ನೆಗಳ ಸಂಖ್ಯೆ ಐವತ್ತು ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ ಎಂಬುದಾಗಿ ಹೇಳ್ತಾರೆ. ಇನ್ನು ಪತ್ರಿಕೆ ಎರಡು ಇನ್ನೂರು ಅಂಕಗಳಿಗಿರುತ್ತೆ, ನೂರು ಪ್ರಶ್ನೆಗಳು ಕಡ್ಡಾಯವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ನಮಗೆ ಗೊತ್ತಾಯ್ತು ಟೂ ಮಾರ್ಕ್ಸ್ ಈಚ್ ಕ್ವಶನ್ಸ್ ಅಂತ ಗೊತ್ತಾಯ್ತು. ಇನ್ನು ಅವಧಿಯನ್ನ ಅವ್ರು ಹೇಳ್ತಾರೆ ಮೂರು ಗಂಟೆಗಳು ಎಂಬುದಾಗಿ ಹೇಳ್ತಾರೆ. ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಡೆಸ್ತೀವಿ ಎಂಬುದಾಗಿ ಕೂಡ ಹೇಳ್ತಾರೆ. ಈಗ ನಮ್ಗೆ ಕ್ಲಿಯರ್ ಆಯ್ತು ಎಷ್ಟು ಪತ್ರಿಕೆಗಳಿರ್ತವೆ, ಎಷ್ಟು ಮಾರ್ಕ್ಸ್ ಇರುತ್ತೆ ಮತ್ತೆ ಎಷ್ಟು ಕ್ವಶನ್ಸ್ ಇರುತ್ತೆ ಎಂಬುದಾಗಿ ಕ್ಲಿಯರ್ ಆಯ್ತು. ಇನ್ನು ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಪತ್ರಿಕೆಯು ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನು ಪರೀಕ್ಷಿಸಲಾಗಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಈ ಪತ್ರಿಕೆಯು ಅಭ್ಯರ್ಥಿಗಳ ಸಾಮಾನ್ಯ ಪತ್ರಿಕೆಯಾಗಿದ್ದು ಸಾಮಾನ್ಯ ಜ್ಞಾನ, ಬೋಧನೆ ಹಾಗೂ ಸಂಶೋಧನೆಯ ಅಭಿರುಚಿಗೆ ಸಂಬಂಧಿಸಿರುತ್ತದೆ. ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಯನ್ನು ಗ್ರಹಿಸುವ ಹಾಗೂ ಯೋಚನಾ ಸಾಮರ್ಥ್ಯವನ್ನು ಅಳೆಯುವಂತದ್ದಾಗಿರುತ್ತದೆ. ಈ ಪತ್ರಿಕೆಯು ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಿರುತ್ತವೆ. ಕ್ಲಿಯರ್ ಆಯ್ತು. ಪತ್ರಿಕೆ ಟು ವಿಷಯ ಪತ್ರಿಕೆ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಈ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಒಳಗೊಂಡಿರ್ತವೆ. ಈ ಪತ್ರಿಕೆಯು ಅಭ್ಯರ್ಥಿಯ ಆಯ್ಕೆ ಮಾಡಿದ ವಿಷಯದ್ದಾಗಿರುತ್ತದೆ. ಈ ಪತ್ರಿಕೆಯು ಆಯ್ಕೆ ಮಾಡಿದ ವಿಷಯಗಳಲ್ಲಿ ನೂರು ಕಡ್ಡಾಯ ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೂ ಎರಡು ಅಂಕಗಳಿರ್ತವೆ, ಗರಿಷ್ಠ ಇನ್ನೂರು ಅಂಕಗಳಿರ್ತವೆ. ಕ್ಲಿಯರ್ ಆಯ್ತು. ಆದ್ರೆ ಇದೊಂದು ನಿಮ್ಮ ಸಬ್ಜೆಕ್ಟ್ ರಿಲೇಟೆಡ್ ಕ್ವಶನ್ಸ್ ನ ಇಲ್ಲಿ ಕೇಳಲಾಗ್ತದೆ. ನೀವು ಯಾವ ಸಬ್ಜೆಕ್ಟ್ ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದರಿಂದ ಪ್ರಶ್ನೆಗಳು ಬರ್ತವೆ. ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಜೊತೆಗೆ ನೀಡುವ ಪೇಪರ್ ಒಂದು ಮತ್ತು ಪೇಪರ್ ಎರಡು ರ ಒ ಎಂ ಆರ್ ಹಾಳೆಯಲ್ಲಿ ನಿಗದಿಪಡಿಸಿದ ನಮೂನೆಯಲ್ಲಿಯೇ ಉತ್ತರಗಳನ್ನು ಗುರುತಿಸಬೇಕು ಎಂಬುದಾಗಿ ಹೇಳ್ತಾರೆ. ಒ ಎಂ ಆರ್ ಶೀಟ್ ಕೊಟ್ಟಿರ್ತಾರೆ, ನೀವು ಉತ್ತರಗಳನ್ನ ಇನ್ಸ್ಟ್ರಕ್ಷನ್ ಪ್ರಕಾರ ಪಾಯಿಂಟ್ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಫಲಿತಾಂಶದ ಬಗ್ಗೆ ಹೇಳ್ಬಿಡ್ತಾರೆ. ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ ಕೆಸೆಟ್ ನ ಮಾನದಂಡವು ಯು ಜಿ ಸಿ ನೆಟ್ ನ ಮಾನದಂಡದ ಪ್ರಕಾರವಾಗಿರುತ್ತದೆ. ಇದು ಅಂತಿಮ ಮತ್ತು ಅಭ್ಯರ್ಥಿಗಳು ಇದಕ್ಕೆ ಬಾಧ್ಯರಾಗಿರಬೇಕಾಗುತ್ತದೆ. ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಈ ಕೆಳಗಿನ ಯು ಜಿ ಸಿ ಮಾರ್ಗಸೂಚಿಗಳಂತೆ ಪರಿಗಣಿಸಲಾಗುತ್ತದೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಅಭ್ಯರ್ಥಿಗಳು ಪೇಪರ್ ಒನ್ ಮತ್ತೆ ಪೇಪರ್ ಟೂ ಪತ್ರಿಕೆಗಳ ಒಟ್ಟು ಅಂಕಗಳಲ್ಲಿ ಕೆಳಗೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಅಂಕಗಳನ್ನು ಪಡೆಯಬೇಕು. ಹೇಳ್ತಾರೆ, ನೀವೇನಾದ್ರೂ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಎಲಿಜಿಬಿಲಿಟಿ ಪಡಿಬೇಕು ಅಂತ ಹೇಳಿದ್ರೆ ಕೆಳಗಡೆ ನಾವು ಅದನ್ನ ನಮೂದಿಸಿದೀವಿ, ಇಷ್ಟಿಷ್ಟು ಮಾರ್ಕ್ಸ್ ಬರಬೇಕು ಅಂತ ಹೇಳಿ, ಅದರಂತೆ ಮಾರ್ಕ್ಸ್ ಅನ್ನ ನೀವು ತಗೋಬೇಕು ಎಂಬುದಾಗಿ ಹೇಳ್ತಾರೆ. ಕ್ಯಾಟಗರಿ ಮತ್ತು ಪಡೆಯಬೇಕಾದ ಕನಿಷ್ಠ ಅಂಕಗಳನ್ನ ಹೇಳ್ಬಿಡ್ತಾರೆ ಪರ್ಸೆಂಟೇಜ್ ನಲ್ಲಿ. ಜನರಲ್ ಕ್ಯಾಟಗರಿಯವರು ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ಫಾರ್ಟಿ ಪರ್ಸೆಂಟ್ ಅಂಕಗಳನ್ನ ತೆಗಿಬೇಕು. ಎರಡೂ ಪತ್ರಿಕೆಗಳಲ್ಲಿ ಫಾರ್ಟಿ ಪರ್ಸೆಂಟ್ ಅಂಕ ಬಂದ್ರೆ ಎಲಿಜಿಬಲ್ ಆಗುತ್ತದೆ. ಇನ್ನು S C S T category one, two A, two B, three A, three B ಮತ್ತೆ ಪರ್ಸನ್ ವಿತ್ ಡಿಸಬಿಲಿಟಿ ಮತ್ತೆ ಟ್ರಾನ್ಸ್ಜೆಂಡರ್ ಇವರು ಎರಡೂ ಪತ್ರಿಕೆಗಳು ಸೇರಿ ಮೂವತ್ತೈದು ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಫಸ್ಟ್ ಪೇಪರ್ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಮತ್ತು ಸೆಕೆಂಡ್ ಪೇಪರ್ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್, ಎರಡೂ ಪೇಪರ್ಗಳು ಸೇರಿದ್ರೆ ಮೂವತ್ತೈದು ಪರ್ಸೆಂಟ್ ಬರಬೇಕು ಎಂಬುದಾಗಿ ಹೇಳ್ತಾರೆ. ಮೊದಲನೇದು ಎರಡೂ ಪತ್ರಿಕೆಗಳು ಸೇರಿದ್ರೆ ನಲವತ್ತು ಪರ್ಸೆಂಟ್ ಬರಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಹಂತ ಒಂದು, ಹಂತ ಎರಡು ಅಂತ ಕೊಟ್ಬಿಡ್ತಾರೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಯ ಒಟ್ಟು ಸಂಖ್ಯೆ ಟೋಟಲ್ ಸ್ಲಾಟು ಒಟ್ಟು ಎರಡೂ ಪತ್ರಿಕೆಗಳಿಗೂ ಪತ್ರಿಕೆ ಒನ್, ಪತ್ರಿಕೆ ಟೂ ಹಾಜರಾದ ಅಭ್ಯರ್ಥಿಗಳ ಸಿಕ್ಸ್ ಪರ್ಸೆಂಟ್ ಸಂಖ್ಯೆಗೆ ಸಮಾನವಾಗಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಏನು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಹತೆ ಅಂತ ಕೊಡ್ತೀವೋ ಆ ಒಂದು ಅರ್ಹತೆ ಟೋಟಲ್ ಸಂಖ್ಯೆ ಏನು ಅಪ್ಲೈ ಮಾಡಿರ್ತಾರೋ ಅವ್ರಿಗೆ ಸಿಕ್ಸ್ ಪರ್ಸೆಂಟ್ ಮಾತ್ರ ಕೊಡ್ತೀವಿ. ಅಂದ್ರೆ ಏನಾದ್ರೂ ನೂರು ಜನ ಅಪ್ಲೈ ಮಾಡಿದ್ದಾರೆ ಅಂದ್ರೆ ಆರು ಜನಕ್ಕೆ ಸಹಾಯ ಪ್ರಾಧ್ಯಾಪಕರ ಅರ್ಹತೆಯನ್ನ ನೀಡಲಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ಅದು ಅವರ ಕ್ಯಾಟಗರಿ, ಅವರ ಸಬ್ಜೆಕ್ಟು, ಅವರ ಜೆಂಡರು, ಇದರ ಮೇಲೆಲ್ಲ ಅವರು ಈ ವಿಭಾಗವನ್ನು ಮಾಡ್ತಾರೆ. ಅದು ಇನ್ ಬ್ರೀಫ್ ಇದೆ, ಅದನ್ನು ಕೂಡ ಮುಂದೆ ಹೇಳ್ತಾರೆ. ಹಂತ ಎರಡರಲ್ಲಿ ಹೇಳ್ತಾರೆ, ಈ ಒಟ್ಟು ಸ್ಲಾಟ್ಗಳನ್ನು ಎರಡೂ ಪತ್ರಿಕೆಗಳಿಗೂ ಹಾಜರಾಗಿ ಹಂತ ಒಂದನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳ ಒಟ್ಟು ಅಂಕಗಳ ಆಧಾರದ ಮೇಲೆ ಅರ್ಹತಾ ಪಟ್ಟಿಯನ್ನು ವಿಷಯವಾರು ಮತ್ತು ಪ್ರವರ್ಗವಾರು ಸಿದ್ಧಪಡಿಸಲಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಏನು ಸಿಕ್ಸ್ ಪರ್ಸೆಂಟ್ ಎಲಿಜಿಬಿಲಿಟಿಯನ್ನ ನಾವು ಕೊಡ್ತೀವೋ ಅದನ್ನ ಆ ಅಭ್ಯರ್ಥಿಗಳ ಪ್ರವರ್ಗ ಮತ್ತು ವಿಷಯವಾರು ನಾವು ಡಿವೈಡ್ ಮಾಡ್ತೀವಿ ಎಂಬುದಾಗಿ ಹೇಳಲಾಗುತ್ತೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗೆ ಪರಿಗಣಿಸಬೇಕಾದರೆ ಪತ್ರಿಕೆ ಒಂದು, ಪತ್ರಿಕೆ ಎರಡರಲ್ಲಿ ಹಾಜರಾಗಿರಬೇಕು. ಜನರಲ್ ಮೆರಿಟ್ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ ಶೇಕಡ ನಲವತ್ತು ಪರ್ಸೆಂಟ್ ಅಂಕಗಳನ್ನು ತೆಗೆದಿರಬೇಕು ಮತ್ತು ಮೀಸಲಾತಿ ವ್ಯಾಪ್ತಿಗೆ ಬರ್ತಕ್ಕಂಥ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ ಮೂವತ್ತೈದು ಪರ್ಸೆಂಟ್ ಅಂಕಗಳನ್ನ ತೆಗೆದಿರಬೇಕು. ಅಂಥವರನ್ನು ಮಾತ್ರ ಸಹಾಯಕ ಪ್ರಾಧ್ಯಾಪಕರ ಅರ್ಹತೆ ಪಟ್ಟಿಗೆ ಪರಿಗಣಿಸಲಾಗುತ್ತದೆ. ಅವುಗಳನ್ನ ವರ್ಗವಾರು ಮತ್ತು ವಿಷಯವಾರು ಪಟ್ಟಿಯನ್ನ ಮಾಡಲಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಮತ್ತೆ ಯು ಜಿ ಸಿಯ ಫಲಿತಾಂಶದ ಸೂತ್ರದ ಪ್ರಕಾರನೇ ನಾವು ಲೆಕ್ಕಾಚಾರವನ್ನ ಮಾಡ್ತೀವಿ. ಆದರೆ ರಾಜ್ಯದ ಮೀಸಲಾತಿ ಏನಿದೆ ಆ ಮೀಸಲಾತಿಗೆ ಅನುಸಾರವಾಗಿ ಅರ್ಹತಾ ಪಟ್ಟಿಯನ್ನ ನಾವು ತಯಾರು ಮಾಡ್ತೀವಿ ಎಂಬುದಾಗಿ ಹೇಳುತ್ತೆ. ಮತ್ತೆ ಏನು ಫಲಿತಾಂಶ ಪ್ರಕಟಣೆ ಇದೆಯೋ ಇದು ಕೆಲವು ನಿಬಂಧನೆಗಳಿಗೆ, ಅಂದ್ರೆ ಕೆಸೆಟ್ ನಿಬಂಧನೆಗಳಿಗೆ ಬದ್ಧವಾಗಿರುತ್ತೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ತೀರ್ಮಾನವೇ ಅಂತಿಮವಾಗಿರ್ತದೆ ಎಂಬುದಾಗಿ ಹೇಳ್ತಾರೆ. ಹಂತ ಮೂರರಲ್ಲಿ ಯು ಜಿ ಸಿಯ ಸೆಟ್ ಮಾರ್ಗಸೂಚಿಗಳ ಪ್ರಕಾರ ಎರಡೂ ಪತ್ರಿಕೆಗಳಿಗೂ ಹಾಜರಾಗುವ ಅಭ್ಯರ್ಥಿಗಳಲ್ಲಿ ಶೇಕಡ ಆರರಷ್ಟು ಅಭ್ಯರ್ಥಿಗಳು ಮಾತ್ರ ಸಹಾಯಕ ಪ್ರಾಧ್ಯಾಪಕರಿಗೆ ಅರ್ಹರು ಎಂದು ಪರಿಗಣಿಸಲಾಗುವುದು. ರಾಜ್ಯದಲ್ಲಿ ಚಾಲ್ತಿರುವ ಮೀಸಲಾತಿ ನೀತಿಯನ್ನು ಅನುಸರಿಸಿ ಪ್ರವರ್ಗವಾರು ಹಾಗೂ ವಿಷಯವಾರು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಆಲ್ರೆಡಿ ಹೇಳ್ದಾಗೆ ಏನು ರಾಜ್ಯದಲ್ಲಿ ಮೀಸಲಾತಿ ಇದೆಯೋ ಅದ್ರ ಪ್ರಕಾರ ಮಾಡ್ತೀವಿ. ಆದ್ರೆ ಅದನ್ನ ಮಾಡುವಾಗ ಯು ಜಿ ಸಿ ಪ್ರಕಾರನೇ ನಾವು ಅದನ್ನ ನೋಡ್ಕೋತೀವಿ. ಅವ್ರು ಹೇಗ್ ಮಾಡ್ತಾರೋ ಹಾಗೆ ನೋಡ್ತೀವಿ. ಅದನ್ನ ನಾವು ರಾಜ್ಯದ ಕ್ಯಾಟಗರಿಗೆ ಅಪ್ಲೈ ಮಾಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು ಪ್ರತಿ ವರ್ಗದಲ್ಲೂ ವಿಷಯವಾರು ಹಂಚಿಕೆಯನ್ನು ಮಾಡುವಾಗ ಆ ಒಂದು ಫಾರ್ಮುಲಾವನ್ನ ನಾವು ಹಾಕಿದೀವಿ, ಆ ಫಾರ್ಮುಲಾ ಪ್ರಕಾರ ನಾವು ನೋಡ್ತೀವಿ ಅಂತಾರೆ. ಫಾರ್ಮುಲಾದ ಬಗ್ಗೆ ನಿಮ್ಗೆ ಏನಾದ್ರು ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋ ಅನ್ನ ಅದಕ್ಕೆ ಒಂದು ಚಾರ್ಟ್ ಅನ್ನ ತಯಾರು ಮಾಡ್ಕೊಂಡು ಹೇಳ್ಕೊಡ್ತೇನೆ. ಅದಕ್ಕೆ ಅವ್ರು ಹೇಳ್ಬಿಡ್ತಾರೆ, ನೀವು ಏನಾದ್ರೂ ನಿಮ್ಮ ಕ್ಯಾಟಗರಿಯನ್ನ, ಲಿಂಗವನ್ನ, ವಿಷಯವನ್ನ ನಮೂದನೆ ಮಾಡುವಾಗ ಆನ್ಲೈನ್ ಅಲ್ಲಿ ಸರಿಯಾಗಿ ನಮೂದು ಮಾಡಿ, ನಿಮ್ಗೆ ಈ ಒಂದು ಎಲಿಜಿಬಿಲಿಟಿ ಸಿಗುವಾಗ ಉತ್ತಮ ಆಗುತ್ತೆ. ನೀವೇನಾದ್ರು ತಪ್ಪು ಏನಾದ್ರೂ ನಮೂದಿಸಿದ್ರೆ ಮುಂದೆ ಬರ್ತಕ್ಕಂತ ಯಾವುದೇ ಕಾರಣಗಳನ್ನ ನಾವು ಪರಿಗಣಿಸುವುದಿಲ್ಲ ಎಂಬುದಾಗಿ ಕೂಡ ಹೇಳ್ಬಿಡತ್ತೆ. ಇನ್ನು ಪರೀಕ್ಷೆಗೆ ಸಂಬಂಧಪಟ್ಟಂತ ಏನು ವಿಷಯಗಳ ಪಠ್ಯಕ್ರಮ ಇದೆಯೋ ಅದನ್ನ ಕೆ ಇ ಎ ವೆಬ್ಸೈಟ್ ಅಲ್ಲಿ ನಾವು ಹಾಕಿದೀವಿ. ಸಪರೇಟ್ ಅಭ್ಯರ್ಥಿಗಳಿಗೆ ಇದನ್ನ ನಾವು ಕೊಡುದಿಲ್ಲ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತು ಸುಮಾರು ಮೂವತ್ತ್ ಮೂರು ವಿಷಯಗಳಿಗೆ ಈ ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಈ ಮೂವತ್ತ್ ಮೂರು ವಿಷಯಗಳಲ್ಲಿ ಕೆಲವು ವಿಷಯಗಳಿಗೆ ಆ ಇತರೆ ಜಿಲ್ಲೆಗಳಲ್ಲೂ ಕೂಡ, ಅಂದ್ರೆ ಬೆಂಗಳೂರು ಬಿಟ್ಟು ಇತರೆ ಜಿಲ್ಲೆಗಳಲ್ಲೂ ಕೂಡ ಆ ಕೇಂದ್ರಗಳನ್ನ, ಪರೀಕ್ಷಾ ಕೇಂದ್ರಗಳನ್ನ ಮಾಡಲಾಗುತ್ತೆ. ಆ ಕೆಲವು ವಿಷಯಗಳಿಗೆ ಬೆಂಗಳೂರನ್ನೇ ಮಾತ್ರ ಪರೀಕ್ಷಾ ಕೇಂದ್ರವಾಗಿ ಮಾಡಲಾಗುತ್ತೆ. ಇದನ್ನ ಕರೆಕ್ಟ್ ಆಗಿ ನೀವು ನಮೂದನೆ ಮಾಡಿ ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಮೂವತ್ತ್ ಮೂರು ವಿಷಯಗಳಲ್ಲಿ ಆ ಕೆಲವು ವಿಷಯಗಳಿಗೆ ಆಂಗ್ಲ ಭಾಷೆಯಲ್ಲೇ ಕ್ವಶನ್ ಪೇಪರ್ ಬರುತ್ತೆ, ಕೆಲವು ವಿಷಯಗಳಿಗೆ ಕನ್ನಡ ಮತ್ತು ಆಂಗ್ಲ ಭಾಷೆ ಎರಡರಲ್ಲೂ ಕೂಡ ಬರುತ್ತೆ. ಇದನ್ನ ನೀವು ನೀಟಾಗಿ ಡೌನ್ಲೋಡ್ ಮಾಡಿ ಇದನ್ನ ನೀವು ನೀಟಾಗಿ ನೋಡ್ಕೊಳ್ಳಿ, ಯಾವ್ಯಾವ್ದು ಆಂಗ್ಲ ಭಾಷೆನಲ್ಲಿರುತ್ತೆ, ಯಾವ್ಯಾವ್ದು ಕನ್ನಡ ಮತ್ತು ಆಂಗ್ಲ ಭಾಷೆ ಎರಡರಲ್ಲೂ ಇರುತ್ತೆ ಅಂತಕ್ಕಂಥದ್ದನ್ನ ನೀಟಾಗಿ ನೋಡ್ಕೊಳ್ಳಿ. ಮತ್ತೆ ನಾನು ಮತ್ತೊಂದು ವಿಡಿಯೋದಲ್ಲಿ ಯಾವ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆ ತೆಗೆದುಕೊಳ್ಳಲು ಎಲಿಜಿಬಿಲಿಟಿ ಏನಿರುತ್ತೆ ಅಂತಕ್ಕಂಥದ್ದನ್ನ ಇಲ್ಲೊಂದು ಚಾರ್ಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾನು ಮತ್ತೊಂದು ವಿಡಿಯೋನ ಅದಕ್ಕಾಗಿ ಮಾಡ್ಕೊಡ್ತೀನಿ. ಯಾವ ಯಾವ ವಿಷಯದಲ್ಲಿ ಯಾವ ಯಾವ ಅಭ್ಯರ್ಥಿಗಳು ಎಲಿಜಿಬಿಲಿಟಿ ಆಗ್ತಾರೆ ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ಇದು ಪರೀಕ್ಷಾ ವಿಚಾರವನ್ನು ಮಾತ್ರ ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ಹೇಳ್ತಾರೆ, ಕೆಸೆಟ್ ಪರೀಕ್ಷೆ ಬರೆಯುವ ವಿಷಯದಲ್ಲಿ ಯು ಜಿ ಸಿ ನವದೆಹಲಿಯಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯಿಂದ ಸ್ನಾತಕೋತ್ತರ ಅಥವಾ ಯಾವುದೇ ತತ್ಸಮಾನ ಪದವಿ ಪಡೆದಿರಬೇಕು ಎಂಬುದಾಗಿ ಹೇಳ್ಬಿಡ್ತಾರೆ. ಎಲ್ರಿಗೂ ಗೊತ್ತಿದೆ, ಪಿ ಜಿ ಆಗಿರ್ಬೇಕು, ಅದು ರೆಕಗ್ನೈಸ್ಡ್ ಯೂನಿವರ್ಸಿಟಿ ಅಂದ್ರೆ ಯು ಜಿ ಸಿ ರೆಕಗ್ನೈಸ್ಡ್ ಮಾಡುವ ಯೂನಿವರ್ಸಿಟಿಯಿಂದ ಮಾತ್ರ ಅವರು ಆ ಪಿ ಜಿಯನ್ನ ಮಾಡಿರ್ಬೇಕು ಎಂಬುದಾಗಿ ಹೇಳ್ತಾರೆ. ಮತ್ತೆ ಅಭ್ಯರ್ಥಿಗಳು ಒಂದು ವಿಷಯದಲ್ಲಿ ಮಾತ್ರ ಕೆಸೆಟ್ ಪರೀಕ್ಷೆನ ತಗೋಬೇಕು, ಎರಡೆರಡು ವಿಷಯಗಳಲ್ಲಿ ತಗೋಬಾರ್ದು. ಆತರ ಏನಾದ್ರೂ ಬಂದ್ರೆ ನಾವು ಅದನ್ನ ಪರಿಗಣಿಸುವುದಿಲ್ಲ ಎಂಬುದಾಗಿ ಕೂಡ ಹೇಳ್ತಾರೆ. ಇನ್ನು ಪರೀಕ್ಷಾ ಕೇಂದ್ರಗಳನ್ನ ಕೊಟ್ಬಿಡ್ತಾರೆ. ಸುಮಾರು ಹನ್ನೊಂದು ಪರೀಕ್ಷಾ ಕೇಂದ್ರಗಳಿದೆ. ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು. ಏನು ಈ ಹನ್ನೊಂದು ಪರೀಕ್ಷಾ ಕೇಂದ್ರಗಳಿದಾವೋ ಈ ಪರೀಕ್ಷಾ ಕೇಂದ್ರಗಳಲ್ಲಿ ಭಾಗ ಎ ನಲ್ಲಿ ನೀಡಲಾದ ಆಯ್ದ ಹದಿನೆಂಟು ವಿಷಯಗಳಿಗೆ ಕೆಸೆಟ್ ಪರೀಕ್ಷೆಯನ್ನು ಕರ್ನಾಟಕ ರಾಜ್ಯದ ಮೇಲ್ಕಂಡ ಹನ್ನೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಸಲಾಗುತ್ತಿದ್ದು, ಅಭ್ಯರ್ಥಿಗಳು ಯಾವುದಾದರೂ ಒಂದು ಪರೀಕ್ಷಾ ಕೇಂದ್ರವನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹನ್ನೊಂದು ಪರೀಕ್ಷಾ ಕೇಂದ್ರ ಇದೆ, ಆದ್ರೆ ಯಾವ್ಯಾವ ಸಬ್ಜೆಕ್ಟ್ ಇದೆ ಅನ್ನುವಾಗ ಭಾಗ ಎ ಅಂತ ಇಲ್ಲಿ ಕೊಟ್ಬಿಡ್ತಾರೆ. ನೋಡ್ಕೊಳ್ಳಿ, ಇಲ್ಲಿ ಆ ಒಂದರಿಂದ ಹದಿನೆಂಟು ಕ್ರಮ ಸಂಖ್ಯೆ ಇದೆ, ಅದರಲ್ಲಿ ವಿಷಯಗಳ ಕೋಡನ್ನು ಕೂಡ ಕೊಟ್ಬಿಡ್ತಾರೆ. ಹಿಂದೆ ತೋರಿಸಿದ ಚಾರ್ಟು ಮೂವತ್ಮೂರು ಸಬ್ಜೆಕ್ಟ್ಗಳದ್ದು. ಇದು ರಾಜ್ಯದ ಇತರೆ ಭಾಗಗಳಲ್ಲೂ ಕೂಡ ಪರೀಕ್ಷಾ ಕೇಂದ್ರವನ್ನು ನೀವು ಆಯ್ಕೆ ಮಾಡ್ಬೋದು. ಆ ಸಬ್ಜೆಕ್ಟ್ಗಳು ಇವು ಹದಿನೆಂಟು. ಈ ಹದಿನೆಂಟು ಸಬ್ಜೆಕ್ಟ್ಗಳಿಗೂ ಕೂಡ ಇತರೆ ಭಾಗದಲ್ಲಿ ಅಂದ್ರೆ ಬೆಂಗಳೂರು ಬೆಂಗಳೂರು ಬಿಟ್ಟು ಕೂಡ ಪರೀಕ್ಷಾ ಕೇಂದ್ರಗಳನ್ನ ನೀವು ತಗೋಬಹುದು. ಉಳಿದಂತೆ ಇನ್ನು ಹದಿನೆಂಟ ಉಳಿದಂತೆ ಅವ್ರು ಹೇಳ್ತಾರೆ, ಭಾಗ ಬಿ ನಲ್ಲಿ ನೀಡಲಾಗಿರುವ ಹದಿನೈದು ವಿಷಯಗಳಿಗೆ ಬೆಂಗಳೂರು ಕೇಂದ್ರವನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಂದ್ರೆ ಹದಿನೆಂಟು ಸಬ್ಜೆಕ್ಟ್ಗಳಿಗೆ ಬೆಂಗಳೂರು ಬೆಂಗಳೂರು ಹೊರತುಪಡಿಸಿದಂತೆ ಕೇಂದ್ರವನ್ನು ಆಯ್ಕೆ ಮಾಡ್ಕೋಬಹುದು. ಇನ್ನು ಉಳಿದಂತ ಹದಿನೈದು ಸಬ್ಜೆಕ್ಟ್ಗಳಿಗೆ ಬೆಂಗಳೂರನ್ನ ಮಾತ್ರ ನೀವು ಪರೀಕ್ಷಾ ಕೇಂದ್ರವನ್ನಾಗಿ ಆಯ್ಕೆ ಮಾಡ್ಕೋಬೇಕು. ಈ ಈ ಒಂದು ಹದಿನೈದು ಸಬ್ಜೆಕ್ಟ್ಗಳು ಭೂಗೋಳಶಾಸ್ತ್ರದಿಂದ ಹಿಡಿದು ದೃಶ್ಯಕಲೆಯವರೆಗೆ ಬೆಂಗಳೂರನ್ನ ಮಾತ್ರ ನೀವು ಆಯ್ಕೆ ಮಾಡ್ಕೋಬೇಕು. ಬೇರೆ ಸೆಂಟರ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಹಾಗಿಲ್ಲ. ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಪರೀಕ್ಷೆ ದೊರಕುವುದಿಲ್ಲ. ಈ ಎರಡು ಚಾರ್ಟ್ಗಳನ್ನ ನೀಟಾಗಿ ನೋಡ್ಕೊಳ್ಳಿ, ಯಾವ ಸಬ್ಜೆಕ್ಟ್ನವರು ಯಾವ್ಯಾವ ಪರೀಕ್ಷಾ ಕೇಂದ್ರಗಳನ್ನ ನಾವು ತಗೋಬೇಕು ಅಂತಕ್ಕಂಥದ್ದನ್ನ ನೀಟಾಗಿ ನೋಡಿ ಅಪ್ಲೈ ಮಾಡುವಾಗ ಗಮನಿಸ್ಕೊಳ್ಳಿ. ಮುಂದೆ ಯಾವ್ದಾದ್ರು ಬದಲಾವಣೆಗೆ ನೀವು ಕೋರಿದ್ರೆ ನಾವು ಅದರ ಬಗ್ಗೆ ಯಾವುದೇ ಆಯ್ಕೆಯನ್ನ ಅಥವಾ ಯಾವುದೇ ರೀತಿಯಾದಂತ ಅವಕಾಶವನ್ನ ನಾವು ಕೊಡೋದಿಲ್ಲ ಎಂಬುದಾಗಿ ಕೂಡ ಅವ್ರು ಹೇಳ್ತಾ ಇದ್ದಾರೆ.
ಅಪ್ಲಿಕೇಶನ್ ಹಾಕುವಾಗಲೇ ನೀಟಾಗಿ ನೋಡಿ ಹಾಕೊಳ್ಳಿ ಅಂತಕ್ಕಂಥದ್ದು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ, ಯಾಕಂದ್ರೆ ವಿಡಿಯೋ ಲಾಂಗ್ ಆಗುತ್ತೆ, ಅದಕ್ಕೆ ಸಪರೇಟ್ ಸಪರೇಟ್ ವಿಡಿಯೋಗಳನ್ನ ಮಾಡ್ತೀನಿ. ನೀವು ಅದದೇ ವಿಚಾರಗಳನ್ನ ನೀವು ನೋಡ್ಬೋದು. ಪರೀಕ್ಷೆ ಪಠ್ಯಕ್ರಮದ ಬಗ್ಗೆ ಒಂದು ವಿಡಿಯೋ ನೋಡ್ಬೋದು, ಅರ್ಜಿ ಸಲ್ಲಿಸುವ ಬಗ್ಗೆ ಒಂದು ವಿಡಿಯೋ ನೋಡ್ಬೋದು, ಮತ್ತೆ ನೀವು ಅದರ ಡೇಟ್ಗಳನ್ನ ಕುರಿತಂತೆ ಮತ್ತೆ ಕೆಲವು ನಿಯಮಗಳನ್ನ ಕುರಿತಂತೆ ಒಂದು ವಿಡಿಯೋನ ನೋಡ್ಬೋದು. ಅದಕ್ಕೆ ಸಪರೇಟ್ ಸಪರೇಟ್ ಮಾಡಿದ್ದೀನಿ, ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ನೀವು ನೀಟಾಗಿ ಹೋಗಿ ಅಲ್ಲಿ ಬೇಕಾದ್ರೆ ನೋಡ್ಕೊಳ್ಳಿ ಅಂತಕ್ಕಂಥದ್ದು.
ಇದಿಷ್ಟು ಎಕ್ಸಾಮಿನೇಷನ್ ವಿಚಾರ ಆಗಿತ್ತು. ನಿಮ್ಗೆ ಏನಾದ್ರು ಇನ್ನೂ ವಿಚಾರಗಳು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಇದೆ, ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.